AKASHVANI.
ಜಯ ದೇವ ಜಯ ದೇವ ಜಯ ಮಂಗಲ್ ಮೂರ್ತಿ ಹೋ ಶ್ರೀ ಮಂಗಲ್ ಮೂರ್ತಿ, ದರ್ಶನ್ ಮಾತ್ರೆ ಮನ ಕಾಮನಾ ಪೂರ್ತಿ. ಜಯ ದೇವ ಜಯ ದೇವ.
ವಿಶ್ವವ್ಯಾಪಿ ಗಣಪ ವಿಶೇಷ ರೂಪಕ. ರಚನೆ ಎಸ್ ಕಾರ್ತಿಕ್, ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ್. ಕೇಳಿ ವಿಶೇಷ ರೂಪಕ ವಿಶ್ವವ್ಯಾಪಿ ಗಣಪ.
ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ಥಜಂಬೂ ಫಲಸಾರಭಕ್ಷಿತಂ. ಆ ಆ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಗಣಪತಿ ವಿಘ್ನ ನಿವಾರಕನೆಂದೂ ಪ್ರಥಮ ಪೂಜಾ ವಂದ್ಯನೆಂದೂ ಪೂಜಿಸಲ್ಪಡುವವನು. ಈತನ ಮಹಾಮಹಿಮೆ ಅತಿಶಯವಾದುದು. ಪ್ರಪಂಚದ ಬಹುಭಾಗಗಳಲ್ಲಿ ಈತನ ಪೂಜೆ ನಡೆಯುತ್ತದೆ. ಆನೆಯ ಮುಖವನ್ನು ಹೊಂದಿರುವ ಈತ ದ್ವಿಜನ್ಮನಾಗಿದ್ದಾನೆ. ಆನೆಯ ಮುಖ, ಕೈಗಳಲ್ಲಿ ಪಾಶ ಅಂಕುಶಗಳನ್ನು ಹೊಂದಿರುವ ರೂಪದಲ್ಲಿ ಇಂದು ಈತನನ್ನು ಪೂಜಿಸುತ್ತಿರುವುದು ವಿದಿತವೇ ಇದೆ. ಮೂವತ್ತೆರಡು ವಿಧದ ಗಣಪತಿಗಳನ್ನು ಅನೇಕ ಗ್ರಂಥಗಳು ಹೆಸರಿಸುತ್ತವೆ. ಈತನನ್ನು ಕುರಿತು ಕೀರ್ತನೆಗಳು, ಹಾಡುಗಳು ಹೇರಳವಾಗಿ ರಚಿತವಾಗಿವೆ. ಭಾರತದಾದ್ಯಂತ ಗಣಪತಿಯ ವಿಗ್ರಹಗಳು ದೊರೆಯುತ್ತವೆ. ಪ್ರಾಚೀನ ಕಾಲದಿಂದ ಹಿಡಿದು ಸುಮಾರು ಇಪ್ಪತ್ತನೆಯ ಶತಮಾನದವರೆಗೂ ಭಾರತದಲ್ಲಿ ದೊರಕಿರುವ ವಿಗ್ರಹಗಳ ಸಂಖ್ಯೆಯನ್ನು ನಿಖರವಾಗಿ ಅಂದಾಜಿಸಲು ಸಾಧ್ಯವಾಗಿಲ್ಲ. ಅಷ್ಟು ವಿಪುಲವಾದದ್ದು ಗಣಪತಿಯ ಮೂರ್ತಿಗಳ ವೈವಿಧ್ಯ. ಗಣಪತಿಯ ಜನನದ ಬಗೆಗೆ ಅನೇಕ ರೀತಿಯ ಕಥೆಗಳು ಪುರಾಣಗಳಲ್ಲಿ ಮತ್ತು ಇತರ ಆಕರಗಳಲ್ಲಿ ಕಂಡುಬರುತ್ತವೆ.
ಆದಿಪೂಜ್ಯ ಲೋಕದೊಡೆಯ ಏಕದಂತ ಗಣಪ ಆದಿಪೂಜ್ಯ ಲೋಕದೊಡೆಯ ಏಕದಂತ ಗಣಪ ಲಲಿತ ಕುವರ ಶೂರ್ಪಕರ್ಣ ಲಂಬೋದರ ನಮ್ಮ ಗಣಪ ಲಲಿತ ಕುವರ ಶೂರ್ಪಕರ್ಣ ಲಂಬೋದರ ನಮ್ಮ ಗಣಪ.
ಪುರಾಣಗಳ ಪ್ರಕಾರ ಗಣಪತಿ ಶಿವಪಾರ್ವತಿಯರ ಮಗ, ಪಾರ್ವತಿಯ ಮುದ್ದು ಮಗ. ಏಕೆಂದರೆ ಅವಳ ಸ್ನಾನ ಚೂರ್ಣದಿಂದ ಈತ ಮೈದಾಳಿದವನು. ಪಾರ್ವತಿಯ ಸ್ನಾನ ಜಲದೊಂದಿಗೆ ಗಂಗಾಮುಖವನ್ನು ಸೇರಿ ಅಲ್ಲಿ ಗಜಮುಖಳಾದ ಮಾಲಿನಿ ಎಂಬ ದೇವತೆಯ ಗರ್ಭವನ್ನು ಸೇರಿ ಚತುರ್ಭುಜ ಮತ್ತು ಪಂಚಗಜಮುಖಗಳ ಸಹಿತ ಜನ್ಮಿಸಿದವನು. ಗಂಗೆ ಅವನನ್ನು ತನ್ನ ಮಗನೆಂದರೂ ಶಿವನು ಅವನನ್ನು ಪಾರ್ವತೀ ಸುತನೂ ಕೂಡ ಎಂದು ತೀರ್ಮಾನಿಸಿ ಅವನನ್ನು ಗಜಮುಖನನ್ನಾಗಿ ಮಾಡಿದ. ಅಂಜನಗಿರಿಯಲ್ಲಿ ಗಜಾನನನಿಗೆ ವಿಘ್ನ ವಿನಾಶಕ ದೇವನೆಂದು ಈಶ್ವರನು ಪಟ್ಟಗಟ್ಟಿದನಂತೆ. ಈ ವಿವರಗಳು ಕಾಶ್ಮೀರದ ಕವಿಯಾದ ಜಯರಥನ ಹದಿಮೂರನೇ ಶತಮಾನದ ಹರಚರಿತ ಚಿಂತಾಮಣಿಯಲ್ಲಿ ದೊರೆಯುತ್ತದೆ.
ಗಣನಾಥ ಗಜಾನನ ಗೌರಿ ನಂದನ ಪರಮ ನಿರಂಜನ ಹೇ ಶುಭಾನನ ಹೇ ಪ್ರಿಯನಂದನ ಹೇ ಶುಭಾನನ ಹೇ ಪ್ರಿಯನಂದನ ಪಶುಪತಿ ತನಯ ಹೇ ಗಜವದನ.
ಬ್ರಹ್ಮವೈವರ್ತ ಪುರಾಣದಲ್ಲಿ ಗಣೇಶನ ಜನ್ಮವೃತ್ತಾಂತ ವಿಸ್ತಾರವಾಗಿ ಬಂದಿದೆ. ಅಲ್ಲಿಯ ಕಥೆ ಬೇರೆ ರೀತಿಯಾಗಿದೆ. ಪಾರ್ವತಿ ತನ್ನ ಕಂದನನ್ನು ತೋರಿಸಲು ಎಲ್ಲರೊಂದಿಗೆ ಶನಿಯನ್ನೂ ಕರೆಸಿದ್ದಳಂತೆ. ಶನಿಯ ವಕ್ರದೃಷ್ಟಿ ಬಿದ್ದೊಡನೆ ಗಣಪತಿಯ ತಲೆ ಬಿದ್ದು ಹೋಯಿತಂತೆ. ಆಮೇಲೆ ವಿಷ್ಣು ಅವನಿಗೆ ಆನೆಯ ತಲೆಯನ್ನು ತಂದು ಅಂಟಿಸಿದನಂತೆ.
ಗಣೇಶನಿಗೆ ಇರುವುದು ಒಂದೇ ದಂತ. ಇನ್ನೊಂದು ದಂತ ಕಳೆದುದು ಹೇಗೆನ್ನಲು ಬೇರೆ ಬೇರೆ ಕಥೆಗಳಿವೆ. ಅದನ್ನು ರಾವಣ ಮುರಿದನೆಂದು ಮಾಘಕವಿ ತನ್ನ ಶಿಶುಪಾಲವಧ ಕಾವ್ಯದಲ್ಲಿ ಹೇಳಿದರೆ, ಪರಶುರಾಮನೊಡನೆ ಯುದ್ಧದಲ್ಲಿ ಅದು ಮುರಿಯಿತೆಂದು ಬ್ರಹ್ಮವೈವರ್ತ ಪುರಾಣ ತಿಳಿಸುತ್ತದೆ. ಯಾರು ಜಗವನ್ನೆಲ್ಲ ಬೇಗ ಪ್ರದಕ್ಷಿಣೆ ಮಾಡುವರೆಂದು ಗಣೇಶನಿಗೂ ಕುಮಾರಸ್ವಾಮಿಗೂ ಸ್ಪರ್ಧೆ ಬಂದ ಕಾಲದಲ್ಲಿ ದಂತ ಮುರಿಯಿತೆಂದು ಹರಚರಿತ ಚಿಂತಾಮಣಿಯಲ್ಲಿ ಹೇಳಲಾಗಿದೆ.
ಒಮ್ಮೆ ಗಣೇಶನು ಕೈಲಾಸದ ಆವರಣದ ಮುಂಬಾಗಿಲನ್ನು ಕಾಯುತ್ತಿದ್ದ ಸಮಯದಲ್ಲಿ ಪರಶುರಾಮನು ಅಲ್ಲಿಗೆ ಬಂದನು. ವಿಷ್ಣುವಿನ ಅವತಾರವಾಗಿರುವ ಪರಶುರಾಮನು ಶೀಘ್ರ ಕೋಪಿಯಾಗಿದ್ದನು. ಪರಶುರಾಮನನ್ನು ಒಳಕ್ಕೆ ಹೋಗಲು ಗಣೇಶನು ಬಿಡಲಿಲ್ಲ. ಕೋಪಗೊಂಡ ಪರಶುರಾಮನು ತನ್ನ ಆಯುಧವಾದ ಕೊಡಲಿಯನ್ನು ಗಣೇಶನ ಮೇಲೆ ಪ್ರಯೋಗಿಸಿದನು. ಆ ಕೊಡಲಿಯನ್ನು ತನ್ನ ತಂದೆಯಾದ ಶಿವನೇ ಪರಶುರಾಮನಿಗೆ ನೀಡಿರುವುದು ಗಣಪನಿಗೆ ತಿಳಿದಿತ್ತು. ಆದ್ದರಿಂದ ಗಣಪನು ಅದನ್ನು ಗೌರವದಿಂದ ಸ್ವೀಕರಿಸಿದನು. ಹೀಗೆ ಗಣಪನ ದಂತ ಮುರಿಯಿತು ಎಂಬುದು ಇನ್ನೊಂದು ವರ್ಣನೆ.
ಪಾರ್ವತಿಯು ತನ್ನ ಬೆವರಿನಿಂದ ರೂಪುಗೊಂಡ ಬಾಲಕನಿಗೆ ತನ್ನ ಮಹಾದ್ವಾರವನ್ನು ಕಾಯುವಂತೆಯೂ ಯಾರು ಬಂದರೂ ಒಳಗೆ ಬಿಡಬಾರದೆಂದು ಆಜ್ಞೆ ಮಾಡಿ ಹೋಗಿರುತ್ತಾಳೆ. ಈ ಸಮಯದಲ್ಲಿ ಬಂದ ಶಿವನನ್ನು ಬಾಲಕನು ತಡೆಯುತ್ತಾನೆ. ತನ್ನ ತಾಯಿಯ ಆಜ್ಞೆಗೆ ಬದ್ಧನಾಗಿರುವ ಕಾರಣ ತಾನು ಯಾರನ್ನೂ ಒಳಗೆ ಬಿಡುವುದಿಲ್ಲವೆಂದು ಹೇಳುತ್ತಾನೆ. ಗಣಪನಿಗೆ ಶಿವ ಯಾರೆಂಬುದು ತಿಳಿದಿರಲಿಲ್ಲ. ಇದರಿಂದ ಕೋಪಗೊಂಡ ಶಿವನು ಬಾಲಕನ ತಲೆಯನ್ನು ತ್ರಿಶೂಲದಿಂದ ತೆಗೆದುಬಿಡುತ್ತಾನೆ. ಅನಂತರ ಬಂದ ಪಾರ್ವತಿಯು ಬಾಲಕನ ರುಂಡವಿಲ್ಲದ ದೇಹವನ್ನು ಕಂಡು ಶಿವನ ಮೇಲೆ ಕೋಪಗೊಳ್ಳುತ್ತಾಳೆ. ತನ್ನ ಆಜ್ಞಾನುಸಾರವೇ ಬಾಲಕನು ದ್ವಾರವನ್ನು ಕಾಯುತ್ತಿದ್ದುದಾಗಿ ಶಿವನಿಗೆ ಹೇಳುತ್ತಾಳೆ. ವಿಷಯವನ್ನರಿತ ಶಿವನು ಬಾಲಕನ ರುಂಡದ ಬದಲಿಗೆ ಉತ್ತರದಲ್ಲಿ ಮಲಗಿರುವವರ ತಲೆಯನ್ನು ತರುವಂತೆ ಶಿವಗಣಗಳಿಗೆ ಆಜ್ಞಾಪಿಸುತ್ತಾನೆ. ಶಿವಗಣಗಳು ಉತ್ತರ ದಿಕ್ಕಿಗೆ ತಲೆಹಾಕಿ ಮಲಗಿದ್ದ ಆನೆಯ ತಲೆಯನ್ನು ತರುತ್ತಾರೆ ಮತ್ತು ಆನೆಯ ತಲೆಯನ್ನೇ ಬಾಲಕನ ತಲೆಯ ಬದಲಿಗೆ ಕೂರಿಸುತ್ತಾರೆ. ಶಿವನು ಗಣಪನಿಗೆ ಪ್ರಥಮ ಪೂಜೆಯ ವರವನ್ನು ನೀಡುತ್ತಾನೆ. ಯಾವುದೇ ಬಗೆಯ ಕಾರ್ಯವನ್ನು ಆರಂಭಿಸುವ ಮುನ್ನ ಆ ಕಾರ್ಯಕ್ಕೆ ವಿಘ್ನ ಒದಗದಿರಲಿ ಎಂದು ಗಣಪತಿಯನ್ನು ಪೂಜಿಸುತ್ತಾರೆ. ಇದು ಶಿವಪುರಾಣದ ಕಥೆ.
ಬಾರೋ ಗಿರಿಜಾ ಕುವರನೇ, ಬಾರೋ ಗಿರಿಜಾ ಕುವರನೇ, ನಿನ್ನ ಚರಣಕ್ಕೆ ಶರಣು ಬಂದೆವು. ಬಾರೋ ಗಿರಿಜಾ ಕುವರನೇ, ನಿನ್ನ ಚರಣಕ್ಕೆ ಶರಣು ಬಂದೆವು. ಬಾರೋ ಗಿರಿಜಾ ಕುವರನೇ.
ಗಣಪತಿಗೆ ಮದುವೆಯೇ ಆಗಿಲ್ಲವೆಂದು ಕೆಲವು ಪುರಾಣಗಳಲ್ಲಿ ಹೇಳಿದರೆ, ಇನ್ನು ಕೆಲವು ಪುರಾಣಗಳಲ್ಲಿ ಅವನಿಗೆ ಸಿದ್ಧಿ, ಬುದ್ಧಿ ಎಂಬ ಇಬ್ಬರು ಪತ್ನಿಯರಿದ್ದರೆಂದು ವಿವರಗಳಿವೆ. ಸಿದ್ಧಿಯಲ್ಲಿ ಕ್ಷೇಮನೆಂಬ ಮಗನು, ಬುದ್ಧಿಯಲ್ಲಿ ಲಾಭನೆಂಬ ಮಗನೂ ಗಣೇಶನಿಗೆ ಇದ್ದರೆಂದು ಹೇಳುವ ಅರ್ವಾಚೀನ ಪುರಾಣಗಳೂ ಉಂಟು.
ಲಲಿತೋಪಾಖ್ಯಾನದ ಆಧಾರದಿಂದ ರೂಪುಗೊಂಡಿರುವ ಲಲಿತಾ ಸಹಸ್ರನಾಮದಲ್ಲಿ ದೇವಿ ಶ್ರೀಲಲಿತೆಯು ಭಂಡಾಸುರನೊಡನೆ ಯುದ್ಧ ಮಾಡುತ್ತಿದ್ದ ಸಂದರ್ಭದಲ್ಲಿ ಭಂಡಾಸುರನ ಮಂತ್ರಿ ವಿಶುಕ್ರನು ದೇವಸೈನ್ಯದ ನಡುವೆ ವಿಘ್ನ ಯಂತ್ರವನ್ನು ಪ್ರತಿಷ್ಠಾಪಿಸಿದ ಕಾರಣ ದೇವಸೈನ್ಯಕ್ಕೆ ಯುದ್ಧ ಮಾಡಲು ಸಾಧ್ಯವಾಗದೇ ಹೋಯಿತು. ಅದನ್ನು ಕಂಡು ಶ್ರೀಲಲಿತೆಯು ಕಾಮೇಶ್ವರನ ಮುಖವನ್ನು ಅವಲೋಕಿಸಿ ಗಣೇಶ್ವರನನ್ನು ಸೃಷ್ಟಿಸಿದಳೆಂದು ಹೇಳಿದೆ.
ಸೃಷ್ಟಿಕರ್ತ ಏಕದಂತ ನೀಡು ನಮಗೆ ಅಭಯಹಸ್ತ. ಸೃಷ್ಟಿಕರ್ತ ಏಕದಂತ ನೀಡು ನಮಗೆ ಅಭಯಹಸ್ತ. ದೀನನಾಗಿ ಬೇಡುತ್ತಿರುವೆನು ಕರುಣೆ ತೋರುತ್ತ ಹರಸುದೇವ. ದೀನನಾಗಿ ಬೇಡುತ್ತಿರುವೆನು ಕರುಣೆ ತೋರುತ್ತ ಹರಸುದೇವ.
ಸೃಷ್ಟಿಕರ್ತ ಏಕದಂತ ನೀಡು ನಮಗೆ ಅಭಯ ಹಸ್ತ, ಸೃಷ್ಟಿಕರ್ತ ಏಕದಂತ.
ಗಣಾನಾಂತ್ವಾ ಗಣಪತಿಂ ಹವಾಮಹೇ. ಋಗ್ವೇದದಲ್ಲಿ ಬರುವ ಈ ರುಕ್ಕು ಗಣಪತಿಯ ಪೂಜೆಯ ಮುಖ್ಯ ಮಂತ್ರವಾಗಿ ಇಂದಿಗೂ ಬಳಕೆಯಾಗುತ್ತಿದೆ. ವಿದ್ವಾಂಸರು ಇಲ್ಲಿನ ಗಣಪತಿ ಶಬ್ದಕ್ಕೆ ಬೃಹಸ್ಪತಿ ಅಥವಾ ಬ್ರಹ್ಮಣಸ್ಪತಿ ಎಂದೇ ಅರ್ಥ ಮಾಡುತ್ತಾರೆ. ನಮಗೆ ಇಂದು ಪ್ರಸಿದ್ಧವಿರುವ ಗಣಪತಿಯ ಮೂರ್ತಿ ಕಲ್ಪನೆಯು ಪುರಾಣ ಕಾಲದ್ದಾಗಿದೆ. ಪುರಾಣಗಳಿಗೂ ಪೂರ್ವಕಾಲದ ಋಗ್ವೇದದಲ್ಲಿ ಆನೆಯ ಮುಖ, ಇಲಿಯ ವಾಹನ, ದೊಡ್ಡ ಹೊಟ್ಟೆ ಮುಂತಾದ ಯಾವ ಪೌರಾಣಿಕ ಕಲ್ಪನೆಗಳೂ ದೊರಕುವುದಿಲ್ಲ. ಆತ ಕೇವಲ ವಾಗಭಿಮಾನಿಯಾದ ಮತ್ತೊಬ್ಬ ದೇವನಂತೆ ತೋರುತ್ತಾನೆ. ತ್ಯಾಗರಾಜರು ರಚಿಸಿರುವ ಶ್ರೀ ಗಣಪತಿನಿ ಸೇವಿಂಪರಾರೆ ಎಂಬ ಕೀರ್ತನೆಯಲ್ಲಿ ವಾಗಾಧಿಪತಿ ಎಂದೇ ಕೀರ್ತಿತನಾಗಿರುವುದು ಇಲ್ಲಿ ಸ್ಮರಣೀಯ.
ಶ್ರೀ ಗಣಪತಿನಿ ಸೇವಿಂಪರಾರೆ ಶ್ರೀತಮಾನವುಲಾರ ಸೇವಿಂಪರಾರೆ ಶ್ರೀತಮಾನವುಲಾರ ಸೇವಿಂಪರಾರೆ ಶ್ರೀತಮಾನವುಲಾರ. ವಾಗಾಧಿಪತಿ ಸುಪೂಜಲ ಚೇಕೊನಿ ವಾಗಾಧಿಪತಿ ಸುಪೂಜಲ ಚೇಕೊನಿ ವಾಗಾಧಿಪತಿ ಸುಪೂಜಲ ಚೇಕೊನಿ ಬಾಗ ನಟಿಂಪುಚುನು వెడలిన బాగా నటింపుచును వెడలిన బాగా నటింపుచును వెడలిన ಶ್ರೀ ಗಣಪತಿನಿ ಸೇವಿಂಪರಾರೆ.
ಮಹಾಭಾರತವನ್ನು ಬರೆಯಲು ವ್ಯಾಸರು ಗಣೇಶನನ್ನು ಲಿಪಿಕಾರನನ್ನಾಗಿ ಮಾಡಿಕೊಂಡ ಕಥೆ ಪ್ರಸಿದ್ಧವಿದೆ. ಯಜುರ್ವೇದದ ತೈತ್ತರೀಯ ಸಂಹಿತೆಯಲ್ಲಿ
ನಮೋ ಗಣೇಭ್ಯೋ ಗಣಪತಿಭ್ಯಶ್ಚ ವೋ ನಮಃ
ಎಂಬ ಮಂತ್ರದಲ್ಲಿ ಅನೇಕ ಗಣಪತಿಗಳ ಉಲ್ಲೇಖವಿದೆ. ಅತ್ಯಂತ ಪ್ರಾಚೀನವಾದ ಮಾನವ ಗೃಹ್ಯ ಸೂತ್ರದಲ್ಲಿ ವಿನಾಯಕರ ಸಂಖ್ಯೆ ನಾಲ್ಕೆಂದಿರುವುದಲ್ಲದೆ ಇವರ ಹೆಸರು ಕ್ರಮವಾಗಿ ಸಾಲಕಟಂಕ, ಕೂಷ್ಮಾಂಡ, ರಾಜಪುತ್ರ ಉಸ್ಮಿತ ಮತ್ತು ದೇವಯಜನ ಎಂಬುದಾಗಿ ತಿಳಿಸಿ ಇವರ ಪೀಡಾ ಪರಿಹಾರಕ್ಕಾಗಿ ಶಾಂತಿ ಕರ್ಮಗಳನ್ನು ವಿಧಿಸಿದೆ. ಮುಂದೆ ಯಾಜ್ಞವಲ್ಕ್ಯ ಸ್ಮೃತಿಯಲ್ಲಿ ಈ ವಿನಾಯಕರ ತಾಯಿ ಅಂಬಿಕೆಯೆಂದೂ ಇವರನ್ನು ತೃಪ್ತಿಪಡಿಸದೆ ಪೀಡೆ ಪರಿಹಾರವಾಗದೆಂದೂ ಹೇಳಿದೆ.
ಕ್ರಿಸ್ತಶಕ ಒಂದನೇ ಶತಮಾನದ ಸುಮಾರಿನಲ್ಲಿ ರಚಿತವಾದದ್ದೆಂದು ತಿಳಿಯಲಾಗಿರುವ ಬೋಧಾಯನ ಗೃಹ್ಯಸೂತ್ರ, ಗೋಭಿಲ ಸ್ಮೃತಿಗಳಲ್ಲಿಯೂ ಕ್ರಿಸ್ತಶಕ ಸುಮಾರು ಎಪ್ಪತ್ತೆಂಟರಲ್ಲಿ ರಚಿತವಾದ ಸಾತವಾಹನ ದೊರೆ ಹಾಲನ ಗಾಥಾ ಸಪ್ತಶತಿಯಲ್ಲಿಯೂ ಗಜಮುಖನ ಉಲ್ಲೇಖವಿದೆ. ಬಾಣಭಟ್ಟ, ಭವಭೂತಿಗಳು ಗಣಪತಿಯ ಸ್ತೋತ್ರ ಮಾಡಿದ್ದಾರೆ.
ವಿನಯ ವಿಶಾರದ ಪರತರ ಪಾವನ ಶಂಕರ ಸುತ ಗಣ ವೃಂದಪತೆ. ವಿನಯ ವಿಶಾರದ ಪರತರ ಪಾವನ ಶಂಕರ ಸುತ ಗಣ ವೃಂದಪತೆ. ಸಂಕಟಹರವರ ಸಿದ್ಧಿ ವಿನಾಯಕ ಮೋದಕ ಪ್ರಿಯ ಸುಜ್ಞಾನಮತೆ. ಸಂಕಟಹರವರ ಸಿದ್ಧಿ ವಿನಾಯಕ ಮೋದಕ ಪ್ರಿಯ ಸುಜ್ಞಾನಮತೆ.
ಹೀಗೆ ಗಣಪತಿಯ ಸ್ವರೂಪವು ಕ್ರಿಸ್ತಶಕ ಆರನೆಯ ಶತಮಾನದ ವೇಳೆಗೆ ಇಂದು ಪ್ರಸಿದ್ಧವಾಗಿರುವ ಸ್ವರೂಪಕ್ಕೆ ಬಂದಿತ್ತೆಂದು ಊಹಿಸಬಹುದು. ಏಕೆಂದರೆ ಇದೇ ಕಾಲದ ಪ್ರಾಚೀನ ಶಿಲಾಮೂರ್ತಿಗಳು ಕೂಡ ಜೋಧಪುರದ ಬಳಿ ಘಾಟಿಯಾಲ, ಐಹೊಳೆ ಹಾಗೂ ಬಾದಾಮಿ ದೇವಾಲಯಗಳಲ್ಲಿ ಈಗಲೂ ಕಾಣಸಿಗುತ್ತವೆ. ಗಣಪತಿಯ ಮಹಿಮೆಯನ್ನು ವಿಸ್ತಾರವಾಗಿ ಪ್ರತಿಪಾದಿಸುವ ಪುರಾಣಗಳು ಇಲ್ಲಿಂದ ಮುಂದೆ ರಚಿತವಾದುವೆಂದು ಊಹಿಸಬಹುದು.
ಶಾಸನಗಳಲ್ಲಿ ಗಣಪತಿಯನ್ನು ಸ್ತುತಿಸಿರುವ ಸುಂದರವಾದ ಅನೇಕ ಶ್ಲೋಕಗಳು ದೊರಕುತ್ತವೆ. ಏಕದಂತಂ ವಿಘ್ನರಾಜಂ ಗಣಪತಿಂ ವಸುದಾಯಕಂ ಲಂಬೋದರಂ ಮಹಾಕಾಯಂ ವಿನಾಯಕಂ ನಮೋಸ್ತುತೆ. ಇದು ಒಂದು ಉದಾಹರಣೆ. ಕ್ರಿಸ್ತಶಕ ಸುಮಾರು ಎಂಟನೆಯ ಶತಮಾನದಲ್ಲಿ ಕುಶಲಧರ್ಮ ಮತ್ತು ಧರ್ಮಣ ಎಂಬುವರು ಮಹಾಕೂಟದ ಸಮೀಪದಲ್ಲಿ ಗಣೇಶ ಮತ್ತು ಸ್ಕಂದರ ಮೂರ್ತಿಗಳನ್ನು ಕೆತ್ತಿಸಿದರೆಂದು ಶಾಸನಗಳು ಹೇಳುತ್ತವೆ. ಮತ್ತೊಂದು ಶಾಸನವು ವಿನಾಯಕ ನಿಲಯ ಎಂಬ ಹೆಸರನ್ನು ಉಲ್ಲೇಖಿಸುತ್ತದೆ. ಸಾವಿರದ ನಾಲ್ಕುನೂರ ಒಂಬತ್ತರ ಪ್ರಸಿದ್ಧ ಲಕ್ಷ್ಮೀಧರ ಅಮಾತ್ಯನ ಶಾಸನದಲ್ಲಿ ಮಹಾಗಣಪತಿಯ ಪ್ರತಿಷ್ಠೆಯ ಉಲ್ಲೇಖ ದೊರಕುತ್ತದೆ. ಗಣಪತಿಯ ನೈವೇದ್ಯ ಪೂಜಾದಿಗಳಿಗೆ ಸೊಡರೆಣ್ಣೆಗೆ ದಾನ ಕೊಟ್ಟ ಉಲ್ಲೇಖಗಳಿವೆ.
ವಿಜಯನಗರ ಸಾಮ್ರಾಜ್ಯದ ಬಹುತೇಕ ಶಾಸನಗಳು
ಶ್ರೀ ಗಣಾಧಿಪತಯೇ ನಮಃ.
ಎಂದೇ ಆರಂಭವಾಗುತ್ತವೆ. ಬಿಜಾಪುರದ ಇಬ್ರಾಹಿಂ ಆದಿಲ್ ಶಾನ ಶಾಸನವೊಂದು ಶ್ರೀ ಗಣೇಶಾಯ ನಮಃ ಎಂದು ಆರಂಭವಾಗಿರುವುದು ಗಮನಾರ್ಹ ವಿಷಯವಾಗಿದೆ. ವಿವಾಹ ಪುರಾಣವೆಂಬ ಶೀರ್ಷಿಕೆ ಇರುವ ಶಾಸನವೊಂದು ಶಿವಪಾರ್ವತಿಯರ ವಿವಾಹವನ್ನು ವರ್ಣಿಸುತ್ತದೆ. ಈ ಶಾಸನದ ಆರಂಭದಲ್ಲಿ ಕೂಡ ಶ್ರೀ ಗಣಪತಿಯೇ ನಮಃ ಎಂಬ ವಾಕ್ಯವಿರುವುದು ಸ್ವಾರಸ್ಯಕರ ಸಂಗತಿಯಾಗಿದೆ.
ಹಂಪೆಯ ಕಡಲೆಕಾಳು ಮತ್ತು ಸಾಸಿವೆಕಾಳು ಗಣೇಶ ವಿಗ್ರಹಗಳು ಬಹು ಪ್ರಸಿದ್ಧವಾಗಿವೆ. ಪುರಂದರದಾಸರ ಲಂಬೋದರ ಲಕುಮಿಕರ ಎಂಬ ಪ್ರಸಿದ್ಧ ಪಿಳ್ಳಾರಿ ಗೀತೆಯ ಹೇಮಕೂಟ ಸಿಂಹಾಸನ ಮಂದಿರಾಯ ಎಂಬ ಸಾಲು ಈ ವಿಗ್ರಹಗಳನ್ನೇ ಕುರಿತದ್ದಾಗಿದೆ. ಬಂಗಾಳ ದೇಶದ ಶಾಸನವೊಂದರಲ್ಲಿ ಮಂಟಪ ನಿರ್ಮಾಣದ ವಿವರಗಳಿದ್ದು, ಒಂದೊಂದು ದಿಕ್ಕಿಗೆ ಒಂದೊಂದು ದೇವತೆಯನ್ನು ಪ್ರತಿಷ್ಠೆ ಮಾಡಿರುವ ವಿವರಗಳನ್ನು ನೀಡುತ್ತವೆ. ಇಲ್ಲಿ ನೈಋತೆ ವಿಘ್ನರಾಜಂ ಎಂದಿರುವುದು ಕೂಡ ಗಮನಿಸತಕ್ಕುದಾಗಿದೆ.
ಗಜಾನನ ಗಣನಾಥ ಗಜಾನನ ಗಣನಾಥ ಪ್ರಥಮ ಪೂಜಿತ ಏಕದಂತ ಪ್ರಥಮ ಪೂಜಿತ ಏಕದಂತ.
ಗಜಾನನ ಗಣನಾಥ ಗಜಾನನ ಗಣನಾಥ ಪ್ರಥಮ ಪೂಜಿತ ಏಕದಂತ ಪ್ರಥಮ ಪೂಜಿತ ಏಕದಂತ
ಗಜಾನನ ಗಣನಾಥ ಗಜಾನನ ಗಣನಾಥ.
ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯ ಕೆಲ್ಲಂಗೆರೆಯಲ್ಲಿ ಇದ್ದ ವಿನಾಯಕ ದೇವರ ಉಲ್ಲೇಖವು ಶಾಸನಸ್ಥವಾಗಿದೆ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ, ಬೆಂಗಳೂರು ಜಿಲ್ಲೆಯ ಬಸವನಗುಡಿ ಬಡಾವಣೆ, ಕೋಲಾರ ಜಿಲ್ಲೆಯ ಕುರುಡುಮಲೆ ಮುಂತಾದೆಡೆ ಬೃಹತ್ ಗಾತ್ರದ ಗಣೇಶ ವಿಗ್ರಹಗಳಿವೆ. ಇವುಗಳು ಪ್ರಾಚೀನವೆನ್ನಲು ಶಾಸನಾಧಾರಗಳಿವೆ. ಇವುಗಳೆಲ್ಲವೂ ಬಲುಮಟ್ಟಿಗೆ ಹದಿನಾಲ್ಕರಿಂದ ಹದಿನೇಳನೆಯ ಶತಮಾನದ ರಚನೆಗಳಾಗಿವೆ. ನಂಜನಗೂಡಿನಲ್ಲಿ ಮೂವತ್ತೆರಡು ವಿಧದ ಗಣಪತಿಗಳ ಗಾರೆ ವಿಗ್ರಹಗಳಿದ್ದು ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದ ಅಂದರೆ ಹತ್ತೊಂಬತ್ತನೇ ಶತಮಾನದ ರಚನೆಗಳಾಗಿವೆ. ಈ ವಿಗ್ರಹಗಳ ಮೇಲೆ ಗಣಪತಿಯ ಹೆಸರುಗಳನ್ನು ಉಳ್ಳ ಶಾಸನಗಳೂ ಇವೆ. ಕೆಲವು ವಿಜಯನಗರ ಸಾಮ್ರಾಜ್ಯದ ನಾಣ್ಯಗಳ ಮೇಲೆ ಗಣಪತಿಯ ಚಿತ್ರ ಟಂಕಿಸಲ್ಪಟ್ಟಿದೆ.
ಗಕಾರ ಮಾಡಿತು ಗಣಗಳ ಒಡೆಯ, ಜಕಾರ ತಂದಿತು ಜಗದ ವಿಜಯ. ಮುಖ್ಯನಾದೆ ನೀನೆ ದೇವರಿಗೆಲ್ಲ, ಹಳರ ಮೆಟ್ಟುವೆ ನೀನು ಇರಿಸದೆ ಸೊಲ್ಲ. ಗಜಮುಖ ಗಜಮುಖ ಆ.
ಜಯ ಗಣೇಶ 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 ಜಯ ಗಣೇಶ.
ಕೆಲವೆಡೆ ದ್ವಿಭುಜ ಗಣಪತಿಯ ವಿಗ್ರಹಗಳಿವೆ. ಪ್ರಸಿದ್ಧವಾದ ಗೋಕರ್ಣ ಮತ್ತು ಇಡಗುಂಜಿಯ ಮೂರ್ತಿಗಳು ದ್ವಿಭುಜ ಗಣಪತಿಗಳಾಗಿವೆ. ಮುಂದೆ ಅನೇಕ ತಂತ್ರ ಆಗಮಗಳ ನಿರ್ದೇಶನದಂತೆ ಗಣಪತಿಯ ಮೂರ್ತಿ ಕಲ್ಪನೆಯಲ್ಲೂ ನಾನಾ ಭುಜಗಳು, ಮುಖಗಳು, ಅಲಂಕಾರಗಳು ಬೆಳೆದು ಬಂದುದನ್ನು ನೋಡಬಹುದು. ಹೊಯ್ಸಳರ ಕಾಲದಿಂದೀಚೆಗೆ ಈ ಪರಿಷ್ಕೃತ ರೂಪಗಳು ಕನ್ನಡ ನಾಡಿನಲ್ಲೆಲ್ಲ ಕಂಡುಬರುತ್ತವೆ.
ವಿಶ್ವಾತ್ಮಕ ದೃಷ್ಟಿಯ ಭಾರತೀಯ ಪರಂಪರೆ ಒಂದು ಕಾಲದಲ್ಲಿ ವಿಶಾಲವಾಗಿ ಹಬ್ಬಿತ್ತು. ಹಾಗಾಗಿ ಭಾರತದಲ್ಲಿ ಮಾತ್ರವೇ ಅಲ್ಲ, ಪ್ರಾಚೀನ ಭಾರತೀಯರು ತಮ್ಮ ಸಂಸ್ಕೃತಿಯನ್ನು ಹರಡಿದ ಸಾಗರೋತ್ತರ ದೇಶಗಳಲ್ಲಿ ಕೂಡ ಗಣಪತಿ ವಿಗ್ರಹಗಳು ಜನಪ್ರಿಯವಾಗಿದ್ದವು. ಜಾವಾ, ಕಾಂಬೋಡಿಯಾ, ಬೋರ್ನಿಯೋ ಮೊದಲಾದ ಆಗ್ನೇಯ ಏಷ್ಯಾ ರಾಷ್ಟ್ರಗಳಲ್ಲಿ ಹಿಂದೂ ಸಂಪ್ರದಾಯದ ಗಣಪತಿ ಇದ್ದರೆ, ಚೀನಾ, ಜಪಾನ್, ಶ್ರೀಲಂಕಾಗಳಲ್ಲಿ ಬೌದ್ಧರ ಪ್ರಭಾವದಿಂದ ಮಾರ್ಪಟ್ಟ ರೂಪದಲ್ಲಿ ಗಣಪತಿ ವಿಗ್ರಹಗಳು ಇಂದಿಗೂ ಕಾಣಸಿ.
ಇಂಡೋನೇಷಿಯಾದ ಖಮೇರ್ ಮಾತನಾಡುವ ಪ್ರದೇಶಗಳ ಏಳನೇ ಶತಮಾನದ ಶಾಸನಗಳಲ್ಲಿ ಗಣೇಶನನ್ನು ಗಣಪತಿ ಅಥವಾ ಗಣಗಳ ಅಧಿಪತಿ ಎಂದೇ ಕರೆಯಲಾಗಿದೆ. ಗಣಪತಿಯ ಮಡಿಕೆ ಹೊಟ್ಟೆಯ ರೂಪವು ಯಕ್ಷರ ಮೂಲವನ್ನು ಕೃಷಿಗೆ ಸಂಬಂಧಿಸಿರುವ ಫಲವತ್ತತೆಯ ದೇವತೆಯಾಗಿ ತೋರಿಸುತ್ತದೆ. ಖಮೇರ್ ನಿದರ್ಶನದಿಂದ ಏಳನೇ ಶತಮಾನದ ಹೊತ್ತಿಗೆ ಕಲಾವಿದರು ದೇವತೆಗಳಿಗಾಗಿ ನಿರ್ದಿಷ್ಟ ಶೈಲಿಯನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅದು ಗುಪ್ತರ ಮಾದರಿಗಳನ್ನು ಆಧರಿಸಿದೆ. ಗಣಪತಿಯ ಉಲ್ಲೇಖಗಳು ಅದೇ ಅವಧಿಯಲ್ಲಿ ಖಮೇರ್ ಶಿಲಾಶಾಸನದಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು.
ಆದಿಶಕ್ತಿ ತಂದ ಮೂರ್ತಿ ಸರ್ವಶಕ್ತನೇ, ನಾಲ್ಕು ವೇದ ಹೊಗಳುತ್ತಿರುವ ದೇವ ದೇವನೇ, ಅಗ್ರಪೂಜೆ ಹೊಂದಿದಂತ ಓ ಮಹಾನುಭಾವನೆ, ಸಕಲ ಜೀವಕೋಟಿ ಭಕ್ತಿ ನಿನಗೆ ಅರ್ಪಣೆ.
ಪೂರ್ವ ಜಾವಾ ದ್ವೀಪದ ತುಲಿಸಯ್ಯೋ ಗ್ರಾಮದ ಬಾರಾ ದೇವಾಲಯದಲ್ಲಿ ಮೂರು ಮೀಟರ್ ಎತ್ತರದ ಗಣೇಶನ ಪ್ರತಿಮೆಯನ್ನು ಕ್ರಿಸ್ತಶಕ ಸಾವಿರದ ಎರಡು ನೂರ ಮೂವತ್ತೊಂಬತ್ತರಲ್ಲಿ ನಿರ್ಮಿಸಲಾಗಿದೆ. ಜಾವಾದ ಪ್ರಸಿದ್ಧ ಪ್ರಂಬನನ್ ದೇವಸ್ಥಾನದಿಂದ ಕೆಲವು ಕಿಲೋಮೀಟರ್ ದೂರದಲ್ಲಿ ಕ್ರಿಸ್ತಶಕ ಒಂಬತ್ತನೆಯ ಶತಮಾನದಲ್ಲಿ ನಿರ್ಮಿಸಲಾದ ಗಣೇಶನ ಅಪೂರ್ಣ ಪ್ರತಿಮೆ ಇದೆ.
ಪಶ್ಚಿಮ ಸುಮಾತ್ರಾದ ಪಾಲೆಂಬಾಂಗ್ನ ಬಾಲಪುತ್ರದೇವ ಮ್ಯೂಸಿಯಂನಲ್ಲಿ ಶ್ರೀವಿಜಯ ಸಾಮ್ರಾಜ್ಯದಿಂದ ಸಂಗ್ರಹಿಸಿರುವ ಕ್ರಿಸ್ತಶಕ ಏಳು ಅಥವಾ ಹದಿಮೂರನೇ ಶತಮಾನದ ಗಣೇಶನ ಪ್ರತಿಮೆ ಇದೆ. ಬಾಲಿ ದ್ವೀಪದ ಸಾಂಬಿಸಾರಿ ದೇವಸ್ಥಾನದ ಪೂರ್ವ ಭಾಗದಲ್ಲಿ ಗಣೇಶನ ಪ್ರತಿಮೆ ಇದೆ. ಒಂಬತ್ತನೇ ಶತಮಾನದಲ್ಲಿ ಇದನ್ನು ನಿರ್ಮಿಸಲಾಗಿದೆ.
ಬಾಲಿಯ ಪೆನಾಟರನ್ ದೇವಸ್ಥಾನದ ಪ್ರಧಾನ ಬಾಗಿಲಿನ ಪಶ್ಚಿಮ ಭಾಗದ ಛಜ್ಜದ ಮೇಲೆ ಗಣೇಶನನ್ನು ಕೆತ್ತಲಾಗಿದೆ. ಜೊತೆಗೆ ನೆಲಮಾಳಿಗೆಯಲ್ಲಿ ಗಣೇಶನ ಪ್ರತಿಮೆ ಇದೆ. ಹನ್ನೆರಡನೇ ಶತಮಾನದ ಶಾಸನದಲ್ಲಿ ಇದರ ಉಲ್ಲೇಖವಿದೆ.
ಬಾಲಿ ದ್ವೀಪದ ಪುರಲುಹುರ್ ಉಲುವಾಟು ದೇವಾಲಯದ ದ್ವಾರದಲ್ಲಿ ಗಣೇಶನ ಪ್ರತಿಮೆಗಳು ಇವೆ. ಹದಿನೈದನೆಯ ಶತಮಾನದಲ್ಲಿ ಇವುಗಳನ್ನು ನಿರ್ಮಿಸಲಾಗಿದೆ.
ಬಾಲಿ ದ್ವೀಪದ ಪುರಸನೂರ್ನಲ್ಲಿ ಕ್ರಿಸ್ತಶಕ ಒಂಬೈನೂರ ಹದಿನಾಲ್ಕರಲ್ಲಿ ನಿರ್ಮಿಸಿದ ಗಣೇಶ ಪ್ರತಿಮೆ ಇದ್ದು, ಬಾಲಿಯ ಅತ್ಯಂತ ಹಳೆಯ ಶಾಸನ ಇಲ್ಲಿದೆ. ಬಾಲಿಯ ಗೆಬಾಂಗ್ ದೇವಸ್ಥಾನ ಬುದ್ಧ ಹಿಂದೂ ದೇವಾಲಯದ ಮಿಶ್ರಣ. ಇಲ್ಲಿಯೂ ಮೂರು ಮೀಟರ್ ಎತ್ತರದ ಗಣೇಶನ ವಿಗ್ರಹವಿದೆ. ಕಾಲ ಕ್ರಿಸ್ತಶಕ ಸುಮಾರು ಹತ್ತನೆಯ ಶತಮಾನ.
ಪೂರ್ವ ಜಾವಾದ ಟೊರಂಗ್ರೆಜೋ ಗ್ರಾಮದಲ್ಲಿ ನಡೆದ ಪುರಾತತ್ವ ಉತ್ಖನನದಲ್ಲಿ ಸಿಂಗೋಸಾರಿ ಸಾಮ್ರಾಜ್ಯದ ಕಾಲಕ್ಕಿಂತ ಹಿಂದಿನ ಕಾಲದ ಅಂದರೆ ಹದಿಮೂರನೇ ಶತಮಾನದ ಗಣೇಶ ಪ್ರತಿಮೆ ಪತ್ತೆಯಾಗಿದೆ. ಮಧ್ಯ ಜಾವಾದ ಸಂಗಿರನ್ ಮ್ಯೂಸಿಯಂನಲ್ಲಿ ಸಾವಿರ ವರ್ಷಗಳ ಪಳೆಯುಳಿಕೆಗಳು ಮತ್ತು ಆರಂಭಿಕ ಐತಿಹಾಸಿಕ ಇಂಡೋನೇಷ್ಯಾದ ಭವ್ಯ ಅವಶೇಷಗಳ ಸಂಗ್ರಹವಿದ್ದು, ಅದರ ಸಂಗ್ರಹಗಳಲ್ಲಿ ಒಂದು ಗಣೇಶ ಪ್ರತಿಮೆ ಇದೆ.
ಬ್ಯಾನನ್ ದೇವಸ್ಥಾನದಲ್ಲಿದ್ದ ಎಂಟನೇ ಶತಮಾನದ ಗಣೇಶನ ಪ್ರತಿಮೆ ಜಕಾರ್ತಾದ ಮಾಗೇಲಾಂಗ್ನ ನ್ಯಾಷನಲ್ ಮ್ಯೂಸಿಯಂನಲ್ಲಿದೆ. ಚಂದನಗಿರಿಯ ಗಣೇಶನಿಗಾಗಿ ಆಶ್ರಮವೊಂದನ್ನು ಕಾಂಬೋಡಿಯಾದಲ್ಲಿ ಯಶೋವರ್ಮನೆಂಬ ಅರಸು ಕಟ್ಟಿಸಿದ ವಿವರ ಅಲ್ಲಿನ ಶಾಸನದಲ್ಲಿ ದಾಖಲಾಗಿದೆ. ವಿಯೆಟ್ನಾಮನ್ನು ಆಳುತ್ತಿದ್ದ ಚಾಮ್ ರಾಜವಂಶದ ಆಳ್ವಿಕೆಯಲ್ಲಿ ರೂಪುಗೊಂಡಿರುವ ಗಣೇಶನ ಶಿಲ್ಪ ಲಭ್ಯವಾಗಿದ್ದು, ಕ್ರಿಸ್ತಶಕ ಏಳು ಎಂಟನೇ ಶತಮಾನದ ಸುಮಾರಿನದ್ದಾಗಿದೆ.
ನೇಪಾಳ, ಟಿಬೆಟ್, ಇಂಡೋನೇಷ್ಯಾ ಮುಂತಾದೆಡೆ ಹಲವಾರು ಗಣಪತಿಯ ವಿಗ್ರಹಗಳು ಮತ್ತು ವರ್ಣಚಿತ್ರಗಳು ಲಭ್ಯವಾಗಿವೆ. ಇಂಡೋನೇಷ್ಯಾದಲ್ಲಿ ಚಲಾವಣೆಯಲ್ಲಿರುವ ನೋಟಿನ ಮೇಲೆ ಗಣಪತಿಯ ಚಿತ್ರವಿದೆ. ಚೀನಾದ ಕ್ಯುಂಗ್ಹುಯನ್ ದೇವಾಲಯದ ಗೋಡೆಯ ಮೇಲೆ ಕೆತ್ತಿರುವ ಗಣಪತಿಯ ಶಿಲ್ಪದ ಕಾಲವನ್ನು ಶಾಸನಗಳ ಆಧಾರದಿಂದ ಕ್ರಿಸ್ತಶಕ ಸುಮಾರು ಐದುನೂರ ಮೂವತ್ತೊಂದು ಎಂದು ತಿಳಿಯಲಾಗಿದೆ. ಈಚೆಗೆ ಆಫ್ಘಾನಿಸ್ತಾನದಲ್ಲಿ ಮಹಾರಾಜಾಧಿರಾಜ ಶ್ರೀ ಶಾಹಿಕಿಂಗಳ ಎಂಬ ದೊರೆ ಮಾಡಿಸಿರುವ ಗಣೇಶನ ವಿಗ್ರಹ ದೊರೆತಿದೆ. ಜಾವಾದಲ್ಲಿ ದೊರೆತಿರುವ ವಿಗ್ರಹವು ಹತ್ತನೆಯ ಶತಮಾನದ್ದಾಗಿದೆ.
ಶರೀರದ ಪ್ರತಿಯೊಂದು ಅಂಗಾಂಗವೂ ತನ್ನದೇ ಆದ ಮೌಲ್ಯ ಮತ್ತು ವೈಶಿಷ್ಟ್ಯಗಳನ್ನು ಹೊಂದಿದೆ ಎಂದು ವಿದ್ವಾಂಸರು ಅಭಿಪ್ರಾಯಪಟ್ಟಿದ್ದಾರೆ. ಆನೆಯ ತಲೆ ನಂಬಿಕೆ, ಬುದ್ಧಿವಂತಿಕೆ ಮತ್ತು ವಿವೇಚನಾ ಶಕ್ತಿಯನ್ನು ಸೂಚಿಸುತ್ತದೆ. ಗಣೇಶನಿಗೆ ಒಂದು ದಂತ ಇರುವುದೆಂಬ ಸಂಗತಿ ಎಲ್ಲ ದ್ವಂದ್ವಗಳನ್ನೂ ಮೀರಿ ನಿಲ್ಲುವ ಗಣೇಶನ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಅಗಲವಾದ ಕಿವಿಗಳು ವಿವೇಕ, ನೆರವು ಕೋರುವ ಜನಗಳ ಮೊರೆಯನ್ನು ಆಲಿಸುವ ಸಾಮರ್ಥ್ಯವನ್ನು ಸೂಚಿಸುವುದಲ್ಲದೆ ಆಧ್ಯಾತ್ಮಿಕ ಸತ್ಯಗಳ ಬಗ್ಗೆ ಚಿಂತನೆ ಮಾಡುವುದನ್ನು ಪ್ರಕಟಿಸುತ್ತದೆ. ವಕ್ರವಾದ ಸೊಂಡಿಲು ಸತ್ಯ ಮತ್ತು ಮಿಥ್ಯೆಗಳ ನಡುವಣ ವ್ಯತ್ಯಾಸವನ್ನು ಗುರುತಿಸುವಲ್ಲಿ ತಾನಾಗಿಯೇ ವಿವೇಚನಾ ಶಕ್ತಿಯ ರೂಪದಲ್ಲಿ ಪ್ರಕಟವಾಗುವ ಬುದ್ಧಿಶಕ್ತಿಯ ಸಾಮರ್ಥ್ಯವನ್ನು ಸೂಚಿಸುತ್ತದೆ.
ಪ್ರಥಮಂ ವಕ್ರತುಂಡಂಚ ಏಕದಂತಂ ದ್ವಿತೀಯಕಂ.
ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಧಕಂ.
ಹಣೆಯ ಮೇಲೆ ಚಿತ್ರಿತವಾದ ತ್ರಿಶೂಲವು ಕಾಲವನ್ನು ಸಂಕೇತಿಸುವುದಲ್ಲದೆ ಅದರ ಮೇಲೆ ಗಣೇಶನ ಪ್ರಭುತ್ವವನ್ನು ಸೂಚಿಸುತ್ತದೆ. ಗಣೇಶನ ದೊಡ್ಡ ಹೊಟ್ಟೆಯಲ್ಲಿ ಅಸಂಖ್ಯಾತವಾದ ಲೋಕಗಳು ಅಡಗಿವೆ. ಅದು ಪ್ರಕೃತಿಯ ಔದಾರ್ಯ ಮತ್ತು ಸ್ಥೈರ್ಯವನ್ನು ಸಂಕೇತಿಸುವುದಲ್ಲದೆ ಪ್ರಪಂಚದ ದುಃಖ ಕ್ಲೇಶಗಳೆಲ್ಲವನ್ನೂ ನುಂಗಿ ಜಗತ್ತನ್ನು ರಕ್ಷಿಸುವ ಗಣೇಶನ ಸಾಮರ್ಥ್ಯವನ್ನು ಸೂಚಿಸುತ್ತದೆ. ಗಣೇಶನು ಒಂದು ಕಾಲನ್ನು ನೆಲದ ಮೇಲೆ ಊರಿ ಇನ್ನೊಂದನ್ನು ಎತ್ತಿರುವ ರೀತಿ ಇಹ ಮತ್ತು ಪರಲೋಕಗಳಲ್ಲಿ ಬಾಳುವುದರ ಪ್ರಾಮುಖ್ಯತೆಯನ್ನು ತಿಳಿಸುತ್ತದೆ.
ಗಣಪತಿಯ ಉಪಾಸಕರನ್ನು ಗಾಣಪತ್ಯರೆಂದು ಕರೆಯುತ್ತಿದ್ದ ಉಲ್ಲೇಖಗಳು ಶಾಸನಗಳು ಮತ್ತು ಸಾಹಿತ್ಯ ಕೃತಿಗಳಲ್ಲಿ ದೊರಕುತ್ತವೆ. ಈ ಪಂಥವನ್ನು ಶಂಕರಾಚಾರ್ಯರು ಸುಧಾರಿಸಿದ ಉಲ್ಲೇಖಗಳೂ ದೊರಕುತ್ತವೆ.
ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರಂ ಪ್ರಭೋ.
ಆದಿಪೂಜಿತನಾದ ಗಣಪತಿ ವೈವಿಧ್ಯಮಯನೂ ಹೌದು.
ವಿಶ್ವವ್ಯಾಪಕನೂ ಹೌದು.
जय देव जय देव जय मंगल मूर्ती हो श्री मंगल मूर्ती, दर्शन मात्रे मन कामना पूर्ती। जय देव जय देव।
ವಿಶ್ವವ್ಯಾಪಿ ಗಣಪ ವಿಶೇಷ ರೂಪಕ ಕೇಳಿದಿರಿ. ರಚನೆ ಎಸ್ ಕಾರ್ತಿಕ್, ನಿರೂಪಣೆ ದಿವಾಕರ ಹೆಗಡೆ ಹಾಗೂ ಆರ್ ಲೋಕೇಶ್ವರಿ, ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ್.